ಸ್ಲೈಸ್ ಮತ್ತು ಲೈವ್ ಡ್ಯಾನ್ಸ್ ಶೋ ಸಹ ಎಂಜಾಯ್ ಮಾಡಿ. ಟೈಟಾನಿಕ್ ಮತ್ತು ಡೈನೋ ಒನ್ ಅಟ್ರಾಕ್ಷನ್ ಮಿಸ್ ಮಾಡಬೇಡಿ.
ಹಾಯ್, ಎಲ್ಲರೂ ಹೇಗಿದ್ದೀರಿ? Welcome back to my Mamatha N P M YouTube channel. Actually guys, ನಮ್ಮ ಅಂಗಡಿದು ಆಲ್ಟ್ರೇಷನ್ ವರ್ಕ್ ನಡೀತಾ ಇದೆ. ಶೋರೂಮ್ ಮಾಡಿಸ್ಬೇಕಂತ ಐಡಿಯಾ ಹಾಕ್ಕೊಂಡಿದ್ದೀವಿ. ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಇದ್ದಿದ್ದ ಐಟಮ್ಸ್ ಎಲ್ಲನೂ ಖಾಲಿ ಮಾಡಿ, ಪ್ಲೇವುಡ್ ಆ್ಯಂಡ್ ಇನ್ನು ಏನೇನು ಐಟಮ್ಸ್ ಬೇಕು ಅದೆಲ್ಲ ತರಿಸಿ, ಇವಾಗ ಆಲ್ಮೋಸ್ಟ್ ವುಡ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಆ್ಯಕ್ಚುಲಿ ಇದನ್ನ ಸಪ್ರೇಟ್ ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಏನು ತಗೊಂಡಿದ್ದೆ ಅದನ್ನೇ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಬಟ್ ಫೈನಲ್ ಆದಮೇಲೆ, ಅಂದರೆ ಫುಲ್ ಫಿನಿಶಿಂಗ್ ಆದಮೇಲೆ ನಮ್ಮ ಅಂಗಡಿನ ತೋರಿಸ್ತೀನಿ ಬೇರೆ ವ್ಲಾಗಲ್ಲಿ. ಈಗ ಸದ್ಯಕ್ಕೆ ಎಷ್ಟಾಗಿದೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಕಂಪ್ಲೀಟ್ ವೈಟ್ ಥೀಮಲ್ಲಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ವೈಟ್ ಅಂದರೆ ಸಖತ್ ಇಷ್ಟ ನಮಗೆ. ಸೊ ಫುಲ್ ಅದೇ ಶೇಡ್ಸಲ್ಲಿ ಮಾಡಿಸ್ತಾ ಇದ್ದೀವಿ. ನಮಗೆ ಪರಿಚಯ ಇರೋರ್ಗಷ್ಟೇ ಗೊತ್ತಿರುತ್ತೆ ಏನು ಶಾಪ್ ಇದು ಅಂತ, ಇನ್ನು ಮಿಕ್ದವ್ರಿಗೆಲ್ಲರಿಗೂ ಗೊತ್ತಿರಲ್ಲ. ಸೊ ಏನು ಶಾಪ್ ಇದು, ಏನೇನು ವರ್ಕ್ ನಡೆಯುತ್ತೆ ಮತ್ತು ಏನೇನು ಅವೈಲಬಲ್ ಇರುತ್ತೆ ಎಲ್ಲನೂ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಅಂದರೆ ಈ ಅಂಗಡಿ ಫುಲ್ ಫಿನಿಶಿಂಗ್ ಆದಮೇಲೆ ವ್ಲಾಗ್ ಮಾಡ್ತೀನಲ್ಲ, ಅದರಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ನು ನಾನು ಕೊಡ್ತೀನಿ. ಈಗ ಸದ್ಯಕ್ಕೆ ನಮ್ಮ ಅಂಗಡಿ ಈ ಈ ಥರ ಕವರ್ ಆಗಿದೆ. ಆಲ್ಮೋಸ್ಟ್ ಈ ವರ್ಕ್ ಸ್ಟಾರ್ಟ್ ಆಗಿ ಒನ್ ಮಂತ್ ಆಗ್ತಾ ಬಂತು. ಇವಾಗ ಫುಲ್ ವುಡ್ ವರ್ಕ್ ಎಲ್ಲ ಕಂಪ್ಲೀಟಾಗಿ ಮುಗ್ದಿದೆ. ಇನ್ನು ಗ್ಲಾಸ್ ವರ್ಕ್ ಆಗಬೇಕು ಮತ್ತು ಎಲೆಕ್ಟ್ರಿಕ್ ವರ್ಕ್ ಇನ್ನು ಪೆಂಡಿಂಗ್ ಇದೆ. ಇವತ್ತು ಸದ್ಯಕ್ಕೆ ಪಿ ಒ ಪಿ ವರ್ಕ್ ಅವ್ರು ಬಂದಿದ್ದಾರೆ, ಅವ್ರು ಮಾಡ್ತಾರೆ. ಮೋಸ್ಟ್ಲಿ ಒನ್ ಡೇಗೆಲ್ಲ ಮುಗಿಸ್ತಾರೆ ಅವರು. ಸೊ ಇವಾಗ ನಡೀತಾ ಇದೆ P O P work. Actually final look ಹೇಗೆ ಬರುತ್ತೆ ಅಂತ ಇನ್ನೂ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ನೋಡೋಣ, ಲೈಟಿಂಗ್ಸ್ ಎಲ್ಲ ಹಾಕಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡಬೇಕು. ಮೇ ಬಿ ಇನ್ನೂ ಒಂದು ವೀಕ್ ಆಗ್ಬೋದು ಅನಿಸುತ್ತೆ ಈ ಎಲ್ಲ ಕಂಪ್ಲೀಟ್ ವರ್ಕ್ ಮುಗಿಯೋದಕ್ಕೆ. ಗೈಸ್, ಇದು ಕಂಪ್ಲೀಟ್ ವೈಟ್ ಥೀಮ್ ಅಂದ್ಕೊಂಡು ಮಾಡಿದ್ದೀವಿ. ಇದು ನಮಗಿಷ್ಟ ಆದಂಗೆ. If in case ಇದ್ರ ಜೊತೆಗೆ ಬೇರೆ ಶೇಡ್ಸ್ ಯಾವುದಾದ್ರೂ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಏನಾದರೂ ನಿಮ್ಮ ಒಪಿನಿಯನ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದು ವರ್ಕ್ ಒಂದು ಕಡೆ ನಡೀತಾ ಇತ್ತು. ಆ್ಯಂಡ್ ನಾವು ಫಸ್ಟ್ ಟೈಮ್ ನಮ್ಮ ಪಾಪುನ ಕರ್ಕೊಂಡು ಮಾದೇಶ್ವರ ಬೆಟ್ಟಕ್ಕೆ ಹೊರಟಿದ್ದೀವಿ. ಬೆಟ್ಟಕ್ಕೆ ಹೋಗೋದು ಒಂಥರ ಖುಷಿ ಅಂದರೆ ನಮ್ಮ ಪಾಪು ಜೊತೆಲಿ ಹೋಗೋದು ಅದಕ್ಕಿಂತನೂ ದೊಡ್ಡ ಖುಷಿ ಅಂತ ಅನಿಸುತ್ತೆ. ಅವಳು ಇಲ್ಲಿ ಸ್ವಲ್ಪ ದಿ ಸ್ವಲ್ಪ ದೂರ ಹೊರಟಾಗ ಮಲ್ಕೊಂಡವಳು ತಾಳ್ಬೆಟ್ಟ ತನಕನೂ ನಿದ್ದೆ ಮಾಡಿದಾಳೆ. ಕರೆಕ್ಟಾಗಿ ತಾಳ್ಬೆಟ್ಟದಲ್ಲಿ ನಿಲ್ಸಿದ ತಕ್ಷಣ ಎದ್ಬಿಟ್ಲು, ನಾವೇ ನೆಬ್ಸಿರ್ಲಿಲ್ಲ.
ಅಲ್ಲಿ ಅವಳು ಎದ್ಮೇಲೆ ಅವಳ ಕೈಲಿ ಧೂಪ ಹಾಕಿಸ್ಬಿಟ್ಟು ಅಲ್ಲಿಂದ ಮತ್ತೆ ಹೊರಟ್ವಿ. ಅದಾದ್ಮೇಲೆ ಅವಳು ಮಲ್ಕೊಳ್ಳೇ ಇಲ್ಲ, ಫುಲ್ಲು ಜರ್ನಿನ ಎಂಜಾಯ್ ಮಾಡ್ತಾ ಇದ್ಲು. ವೆದರ್ ಅಂತೂ ಗೈಸ್ ನಿಜ ಅಲ್ಟಿ, ಆ ಫೀಲೇ ಬೇರೆ. ಆ ಮೋಡ ಇದ್ದಿದ್ದಕ್ಕೂ ಆ ತಣ್ಣಗೆ ಗಾಳಿ ಬೀಸೋದಕ್ಕೂ ಸ್ವರ್ಗ ಅಂತಾನೆ ಹೇಳ್ಬೋದು. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ಕಿಂತ ಬೇರೆ ಖುಷಿ ಇನ್ನೊಂದಿಲ್ಲ ಅಂತಾನೆ ಅನ್ಸುತ್ತೆ ನನಗೆ. ನಿಮ್ಮ ಪ್ರಕಾರ ಇನ್ ಇದಕ್ಕಿಂತ ಮೀರಿದ ಖುಷಿ ಇನ್ಯಾವುದಾದ್ರೂ ಇತ್ತು ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಇಲ್ಲಿಂದ ಹೊರಟ್ವಿ, ರೀಚ್ ಆದ್ವಿ ಬೆಟ್ಟ. ಅದಾದಮೇಲೆ ಅಲ್ಲಿ ಅಂತರಗಂಗೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ದರ್ಶನಕ್ಕೆ ಅಂತ ಹೊರಟ್ವಿ. ಇವಾಗ ಪೆಂಜಿನ ಸೇವೆ ಮಾಡೋಕ್ಕೆ ಅಂತ ಅಂದರೆ ಅಲ್ಲಿ ಏನೋ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಸೊ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಕ್ಕಾಗ್ತಾ ಇಲ್ಲ. ಸೊ ಅಲ್ಲೆಲ್ಲ ಜಾಸ್ತಿ ವಿಡಿಯೋ ತಗೊಳಕ್ಕಾಗಲಿಲ್ಲ ನಮಗೆ. ಬೇಗ ದರ್ಶನ ಮುಗಿಸ್ಕೊಂಡು ಊಟ ಅಂದರೆ ಪ್ರಸಾದ ಮುಗಿಸ್ಕೊಂಡು ಹೊರಟ್ಬಿಟ್ವಿ. ಆ್ಯಕ್ಚುಲಿ ನಮ್ಮ ಪಾಪುಗೆ ಕಾರಲ್ಲಿ ಟ್ರಾವೆಲ್ ಮಾಡೋದು ಎಲ್ಲ ಸಖತ್ ಇಷ್ಟ, ತುಂಬ ಎಂಜಾಯ್ ಮಾಡ್ತಾಳೆ. ಸೊ ಮತ್ತೆ ಅಲ್ಲಿಂದ ಬಂದು ತಾಳ್ಬೆಟ್ಟ ಹತ್ರ ನಿಲ್ಲಿಸಿ ಅವಳನ್ನ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಈ ವ್ಲಾಗ್ನ ತುಂಬ ಲ್ಯಾಗ್ ಮಾಡೋಕೆ ಹೋಗಲ್ಲ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ, ಇನ್ನ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮಾದೇಶ್ವರ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಜೊತೆಗೆ ಯಾವುದೇ ಥರ ಕೆಟ್ಟ ದೃಷ್ಟಿ ನಮ್ಗಳ ಮೇಲೆ ಬೀಳದೇ ಇರಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all, love you, bye.